ಟೂ ತೌಸಂಡ್ ಸಿಕ್ಸ್ನಲ್ಲಿ ಗಜ ಸಿನಿಮಾಯಿಂದ ಕಾಲ್ ಬಂತು. ಅಲ್ಲಿಂದ ನಿಮ್ಗೆ ಮೇಡಮ್ ತುಂಬಾ ಸಿನಿಮಾ ಬಂದ್ಬಿಡುತ್ತೆ, ಬಿಸಿ ಆಗ್ಬಿಡ್ತೀರಾ, ಸೀರಿಯಲ್ ಬಿಟ್ಬಿಡ್ತೀರಾ, ಇದೆಲ್ಲ.
ಸಿನಿಮಾ ಎಂಟ್ರಿ ಹೇಗಾಯಿತು? ಫಸ್ಟ್ ಸಿನಿಮಾ ಯಾವುದು?
ಒಂದು ಮೂರ್ ದಿನದ ಪಾತ್ರ ಇದೆ, ಚೆನ್ನಾಗಿರುತ್ತಮ್ಮ, ಕಾಮಿಡಿ ಕ್ಯಾರೆಕ್ಟರು, ನೀನ್ ಮಾಡ್ತೀಯಾ? ಅಯ್ಯೋ ಇಲ್ಲ ಸರ್, ನಾನು ಸಿನಿಮಾ ಎಲ್ಲ ಮಾಡಲ್ಲ, ನನಗೆ ಗೊತ್ತಿಲ್ಲಪ್ಪ.
ಎಲ್ಲ ಸಿನಿಮಾಗಳು ಅಮ್ಮನೇ ಆಗಿ ಕಾಣಿಸ್ಕೊಳ್ತೀರಿ.
ನಾನು ಸಿನಿಮಾಗೆ ಎಂಟರ್ ಆದಂಥ ಟೈಮಲ್ಲಿ ನಾನು ಹೀರೋಯಿನ್ ಆಗುವಂತ ಏಜಲ್ಲಿ ಇರಲಿಲ್ಲ. ಬರ್ತಾ ಬರ್ತಾ ಏನಾಯ್ತು, ಹುಡುಗರು ಚಿಕ್ಕವರೇ ಆಗಿ ಹೀರೋ ಆಗಕ್ಕೆ ಸ್ಟಾರ್ಟ್ ಆದ್ರು. ಅವಾಗೆಲ್ಲ ನಾವು ನಮ್ಗಳನ್ನೆಲ್ಲ ಅಮ್ಮನಾಗಿ ಸ್ವೀಕರಿಸ್ಬಿಟ್ರು.
ಸ್ವೀಕರಿಸ್ಬಿಟ್ರು, ಇಡೀ ಇಂಡಸ್ಟ್ರಿನೇ ಸ್ವೀಕರಿಸ್ತು.
ಅತಿರಥ ಅಂತ ಒಂದು ಸಿನಿಮಾ, ಬರೀ ಮದರ್ ಅಷ್ಟೇ, ಒಂದೇ ಸೀನ್. ಅಂತ ಪಾತ್ರಕ್ಕೆ ನನ್ಗೂ ನನಗೆ ಓಕೆ, ಬಟ್ ನನ್ನ ಪಾತ್ರ ಹೈಲೈಟ್ ಆಗಬೇಕು.
ತುಂಬ ಬ್ಯುಸಿ ಆಗ್ತೀರಿ ಸೀರಿಯಲ್ನಲ್ಲಿ.
ಹಾಂ ಹಾಂ
ಎಷ್ಟು ಸೀರಿಯಲ್ ಆಯ್ತು ಮೇಡಮ್ ಹೆಚ್ಚು ಕಮ್ಮಿ ಅಲ್ಲಿಂದ?
ಸರ್, ಅರವತ್ತರ ಮೇಲ್, ಹಾಂ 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 ಅರವತ್ತರ ಮೇಲ್ಪಟ್ಟಿದೆ ಅನ್ಸುತ್ತೆ ಮೆಗಾ ಸೀರಿಯಲ್ ನಾನು ಹೇಳ್ತಾ ಇರೋದು.
ಅಲ್ಲ, ಈಗಲೂ ಮಾಡ್ತಾ ಇದ್ದೀರಿ ಹೇಳಿದ್ದು ಆ ಆ ಕಾಲಕ್ಕೆ. ಓಕೆ, ಹೌದೌದು.
ಪ್ರೇಮ ಪಿಶಾಚಿನಲ್ಲಿ ಒಂದು ತಾಯಿ ಪಾತ್ರಕ್ಕೆ ನಾನು ಎಂಟ್ರಿ ಆದೆ.
ಆಮೇಲೆ ಹಾಂ,
ಅದನ್ನು ನೋಡಿ ಸುಮಾರು ಬಂತು. ಬಾಲಾಜಿ ಟೆಲಿಫಿಲಮ್ಸ್ನವ್ರು ಕಾಸ್ಟ್ ಮಾಡಿದ್ರು, ವಜ್ರೇಶ್ವರಿ ಕಂಬೈನ್ಸ್ನವ್ರು ಕಾಸ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಇವೆರಡೂ ಕಂಪನಿ, ವಜ್ರೇಶ್ವರಿ ಮತ್ತು ಬಾಲಾಜಿ ಟೆಲಿಫಿಲಮ್ಸ್ ಅವರು ಮಾಡಿದಂತಹ ಎಲ್ಲ ಸೀರಿಯಲಲ್ಲೂ ನಾನಿದ್ದೀನಿ ನಾನಿದ್ದೀನಿ
ನೀವಿದ್ದೀರಿ. ಹೌದು ಹೌದು. ಆಮೇಲೆ ಬಹುತೇಕ ನಿಮಗೆ ಒಂದು ಆರು ವರ್ಷಗಳ ಕಾಲ ಸೀರಿಯಲ್ ಆಗಿದ್ದು ಅಂತಂದರೆ ಶೇಷಾದ್ರಿ ಅವ್ರದ್ದು ಅಲ್ವಾ?
ಹಾಂ ಹಾಂ ಹೌದು, ಎ ಜಿ ಶೇಷಾದ್ರಿ ಅವರು.
ಹೌದು ಹೌದು.
ಪುಣ್ಯಕೋಟಿ ಅಂತ ಉದಯ ಟಿ ವಿನಲ್ಲಿ ಪುಣ್ಯಕೋಟಿ ಅಂತ ಒಂದು ಸೀರಿಯಲ್ ಮಾಡಿದ್ವಿ.
ಹಾಂ, ಪುಣ್ಯಕೋಟಿ. ಹೌದು.
ಟೂ ತೌಸಂಡ್ ಸಿಕ್ಸಿಗೆ ಶುರು ಮಾಡಿದ್ವಿ ಅದನ್ನು.
ಹ್ಞೂ
ಟೂ ತೌಸಂಡ್ ಟ್ವೆಲ್ ನಾವು ಮುಗಿಸಿದಾಗ ಆರು ವರ್ಷಗಳ ಕಾಲ ಒಂದು ಸೀರಿಯಲ್ ಆಯಿತು.
ಒಬ್ಬ ಆರು ವರ್ಷಗಳ ಕಾಲ ದೊಡ್ಡ ಸೀರಿಯಲ್ ಅದಾಯಿತು.
ಅಯ್ಯೋ ಯಾಕೆ ಹೇಳ್ತೀರಾ?
ಹ್ಞೂ ಆ ಸೀರಿಯಲ್ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು? ಯಾಕಂದರೆ ಮನೆ ಮಂದಿ ಎಲ್ಲ ಆ ಪುಣ್ಯಕೋಟಿ ಅಂದ ತಕ್ಷಣ ಸೀರಿಯಲ್ ಕುತ್ಕೊಂಡ್ಬಿಡೋರು.
ಹೌದು ಹೌದು, ಇಲ್ಲ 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 ಇಲ್ಲ.
ಯಾಕಂದರೆ ಬೇರೆ ಚಾನಲ್ ಕೂಡ ಇರಲಿಲ್ಲ ಆಗ, ಎಂಟರ್ಟೈನ್ಮೆಂಟು.
ಹ್ಞೂ ಸರಿ, ಇದು ಹೇಗಾಯಿತು ಅಂದರೆ ಪುಣ್ಯಕೋಟಿ ನಮ್ಮ ಪಾತ್ರ ಶುರುವಾಗಿದ್ದು ನಾನು ಮತ್ತು ವೆಂಕಟಾದ್ರಿ ಸರ್, ಪಾಪ ಅವರು ಇವಾಗಿಲ್ಲ.
ಹೌದು. ಹ್ಞೂ
ನಮ್ಮದು ಒಂದು ಟ್ರ್ಯಾಕ್ ಮೊದಲು ಶುರುವಾಯಿತು.
ಹ್ಞೂ
ನಮಗೆ ಗೊತ್ತಿದ್ದ ಪ್ರಕಾರದಲ್ಲಿ ಅದು ವಿತಿನ್ ಹಂಡ್ರೆಡ್ ಎಪಿಸೋಡ್ಸೇ ಅದು ಎಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆಂದರೆ ನಿಮಗೆ ಗೊತ್ತಲ್ಲ, ಮೆಗಾ ಸೀರಿಯಲ್ ಅಂದರೆ ಥರ ಬೇರೆ ಬೇರೆ ಚಾನೆಲ್ಸ್, ಅಂದರೆ ಬೇರೆ ಬೇರೆ ಇದಿರುತ್ತೆ, ಎಳೆಗಳಿರುತ್ತೆ, ಇದು ಬೆಳೆಯುತ್ತೆ, ಇದು ಬೆಳೆಯಲ್ಲ, ಇದು ಬೆಳೆಯುತ್ತೆ, ಏನೋ ಸಮಥಿಂಗ್ ಹಾಗೆ.
ಹೌದು. ಹ್ಞೂ ಹ್ಞೂ
ಸೊ ಈ ಕತೆ ಇದ್ದಿದ್ದೆ ಹೀಗೆ, ಇಷ್ಟೇ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ಆಶ್ರಮ, ಸಮಾಜ ಸೇವಕಿ ನಾನು, ನಮ್ಮ ತಂದೆ ಆಶ್ರಮ ನಡೆಸ್ತಾ ಇರ್ತಾರೆ, ನಮ್ಮಿಬ್ರದ್ದು ಈ ಥರ ಕತೆ ಸ್ಟಾರ್ಟ್ ಆಗಿರುತ್ತೆ. ಇದು ಏನಾಯಿತು, ನಮ್ಮ ಸೀರಿಯಲ್ ಶುರುವಾದಾಗ, ಇದು ಶುರುವಾದಾಗ ಸ್ವಲ್ಪ ತಿಂಗಳುಗಳಿಗೆ ತುಂಬ ಒಳ್ಳೆಯ ಟಿ ಆರ್ ಪಿ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನಿಲ್ಸೋಕ್ಕಾಗಲಿಲ್ಲ, ಈ ಪಾತ್ರ ನಿಲ್ಸೋಕ್ಕಾಗಲಿಲ್ಲ, ಬೆಳಿಬೇಕಿದು.
ಬೆಳೆಸ್ಕೋಬೇಕು, ಹ್ಞೂ ಏನೋ ಬೆಳಿಬೇಕು ಅಂತ. ಹ್ಞೂ
ಸೊ ಇದು ನಮ್ಮ ಪಾ ನನ್ನ ಆಶ್ರಮದ ಮಾತ್ರನೇ ಹೇಳಿದ್ರೆ, ನಾವು ಗಿರಿನಗರದಲ್ಲಿ ಒಂದು ಅನಾಥಾಶ್ರಮ ಇದೆ, ಅಲ್ಲಿ ಶೂಟ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಮಾಡಿದ್ವಿ.
ಹ್ಞೂ ಮಾಡಿದ್ರಿ. ಹ್ಞೂ
ಅಲ್ಲಿಂದ ಆಮೇಲೆ ಬೃಂದಾವನ್ ಹೌಸಿಗೆ ಶಿಫ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇದು ರಂಗರಾವ್ ರಸ್ತೆನಲ್ಲಿ ಇದೆಯಲ್ಲ ಅಲ್ಲಿ, ಅಲ್ಲಿ ಸುಮಾರು ಮಾಡಿದ್ವಿ. ನಾರಾಯಣ ರೆಡ್ಡಿ ಹೌಸ್ ಅಂತ ಇತ್ತು, ಶೂಟಿಂಗ್ ಇವಾಗ ಕೊಡ್ತಿಲ್ಲ ಅನ್ಸುತ್ತೆ, ಕೋಣನಕುಂಟೆಯಿಂದ ಒಳಗಡೆ ಹೋಗಬೇಕು, ಅಲ್ಲಿ ಅದು ಆ ಮನೆಯಲ್ಲಿ ಮಾಡಿದ್ವಿ. ಈ ಥರ ಸ್ವಲ್ಪ ಬದಲಾವಣೆಗಳಾದ್ರೂ ತುಂಬ ಕ್ಲಿಕ್ ಆದಂಥ ಟ್ರ್ಯಾಕ್ ನಮ್ಮದು.
ಹ್ಞೂ
ಇದು ಹೇಗಾಯಿತು ಅಂದರೆ, ನಾನು ವೆಂಕಟಾದ್ರಿ ಸರ್ ಅಷ್ಟೇ ಅಲ್ಲದೆ ಆಮೇಲೆ ಸುಮಾರು ಕಡೆ ಹೊತ್ತಿಗೆ ಹದಿನೈದು ಜನ ಇದ್ವಿ ನಾವು.
ಹ್ಞೂ ಹ್ಞೂ
ಎವ್ರಿ ಡೇ ಶೂಟಿಂಗ್ ಇದ್ ಇರಬೇಕು ಅಂದರೆ ಅಷ್ಟು ಜನನೂ ಇರಬೇಕು, ಆ ಮಟ್ಟಕ್ಕೆ ಬೆಳೆದ್ಬಿಡ್ತು ಇದು.
ಹ್ಞೂ ಓಕೆ.
ಬೇರೆ ಏನೇನು ಇದಿತ್ತಲ್ಲ, ಎಕ್ಸ್ಟ್ರಾ ಟ್ರ್ಯಾಕ್ಸ್ ಇತ್ತಲ್ಲ, ಬೇರೆ ಟ್ರ್ಯಾಕ್ ಇನ್ನೊಂದು ಮತ್ತೊಂದು ಎಲ್ಲ, ಅದೆಲ್ಲ ಲಿಂಕ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದೇ ಮೇಜರ್ ಟ್ರ್ಯಾಕ್ ಆಗೋಯ್ತು.
ಟಿ ಆರ್ ಪಿ ಯಾವಾಗ ಚೆನ್ನಾಗಿ ಬಂತು ಅದನ್ನು ಬೂಸ್ಟ್ ಮಾಡಿದ್ರು.
ಅದನ್ನು ಬೂಸ್ಟ್ ಮಾಡಿದ್ರು.
ಹ್ಞೂ ಹಾಂ
ಸೊ ಈ ಥರ ಒಂದು ಟ್ರ್ಯಾಕ್ ಮಾಡಿದಾಗ ಇದರಲ್ಲಿ ಮಾಸ್ಟರ್ ಹಿರಣ್ಣಯ್ಯನವ್ರು ಒಪ್ಕೊಂಡ್ರು ಹೋಮ್ ಮಿನಿಸ್ಟರ್ ಆಗಿ ಪಾತ್ರ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ನಮಗೆ ಒಂಥರ ಎಂಥ ಗೂಸ್ ಬಂಪ್ಸ್ ಅದು, ಒಂಥರ ಎಷ್ಟು ಬೂಸ್ಟಿಂಗ್, ಅಣ್ಣ ಅಣ್ಣ ಒಪ್ಕೊಂಡಿದ್ದಾರೆ ಅನ್ನೋ ಥರ.
ಹೌದು, ಅಂಥ ಸೀನಿಯರು. ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ದಿನ ಆಯಿತು ನನಗೆ ನನ್ನ ಸಹ ಕಲಾವಿದರಿಗೆಲ್ರಿಗೂ ಅದನ್ನು ಜೀರ್ಣಿಸ್ಕೊಂಡು ಅವ್ರ ಜೊತೆ ಬೆರೆಯೋಕ್ಕೆ.
ಬಿಸಿ ಆಯಿತು,
ಬಟ್ ವೆಂಕಟಾದ್ರಿ ಸರು ಅವರು ತುಂಬ ಕ್ಲೋಸ್ ಆಗಿದ್ದಿದ್ದರಿಂದ ನಮಗೆ ಹೆಲ್ಪ್ ಆಯಿತು.
ಈಸಿ ಆಯಿತು. ಹ್ಞೂ ಹ್ಞೂ
ಆ ಥರ ಆಗಿ ಪುಣ್ಯಕೋಟಿ ಆರು ವರ್ಷ ಸತತವಾಗಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ.
ಹ್ಞೂ ಗ್ರೇಟ್ ಗ್ರೇಟ್ ಎಕ್ಸ್ಪೀರಿಯನ್ಸ್. ಹ್ಞೂ
ಅಣ್ಣನ ಜೊತೆ ಒಂಥರ ಈಗಲೂ ನಮಗೆ ಅದು <laughs> ಮರೆಯೋಕ್ಕಾಗಲ್ಲ.
ನೆನೆಸ್ಕೊಂಡ್ರೆ ಮೇಡಮ್, ಅಲ್ಲಿಂದ ಸಿನಿಮಾ ಎಂಟ್ರಿ ಹೇಗಾಯಿತು?
ಹಾಂ ಸರ್, ನಾನು ಪ್ರೇಮ ಪಿಶಾಚಿಗಳು ಹೇಳದ್ನಲ್ಲ, ಅದರಲ್ಲಿ ಒಬ್ಬರು ಅಸೋಸಿಯೇಟು ಹಿರೇಮಠ್ ಅಂತ.
ಫಸ್ಟ್ ಸಿನಿಮಾ ಯಾವುದು? ಹಾಂ, ಓಕೆ.
ಹಿರೇಮಠ್ ಸರು ಒಂದು ಸಿನಿಮಾ ಮಾಡಬೇಕು ಅಂತ ಮಾತಾಡ್ತಾಯಿದ್ರು ಪ್ರೇಮ ಪಿಶಾಚಿಗಳು ಸೆಟ್ಟಲ್ಲಿ. ಆಗ ಬ್ರೇಕ್ ಇತ್ತೋ ಏನೋ ನಂಗೆ ಎಕ್ಸಾಕ್ಟ್ಲಿ ಮರ್ತೋಗಿದೆ, ಬಟ್ ನನಗೆ ಅವರಿಂದ ಫೋನ್ ಬಂತು, ಒಂದು ಮೂರು ದಿನದ ಪಾತ್ರ ಇದೆ, ಚೆನ್ನಾಗಿರುತ್ತಮ್ಮ ಕಾಮಿಡಿ ಕ್ಯಾರೆಕ್ಟರು, ನೀನು ಮಾಡ್ತೀಯಾ?
ಹ್ಞೂ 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 ಮಾಡಿ. ಹಾಂ,
ಅಯ್ಯೋ ಇಲ್ಲ ಸರ್, ನಾನು ಸಿನಿಮಾ ಎಲ್ಲ ಮಾಡಲ್ಲ, ನನಗೆ ಗೊತ್ತಿಲ್ಲಪ್ಪ, ನಾನು ಬರಲ್ಲ ಸಿನಿಮಾಗೆ.
<laughs> ಬರಲ್ಲ ಅಂತ. ಹಾಂ,
ಅಮ್ಮ ನಾನಿದ್ದೀನಲ್ಲ, ನಾನು ಗೊತ್ತಲ್ವ ನಿನಗೆ, ನೀನು ಬಾಮ್ಮ ಅಂತ ಕರೆದ್ರು.
ಕರ್ಕೊಂಡು
ಅದು ಬಿಸಿ ಬಿಸಿ ಸಿನಿಮಾ, ರಮೇಶ್ ಅರವಿಂದ್ ಅವ್ರದ್ದು, ಅನುಪ್ರಭಾಕರ್ ರಮೇಶ್ ಅರವಿಂದ್.
ಹಾಂ, ರಮೇಶ. ಹೌದು.
ಅದರಲ್ಲಿ ಮೂರು ದಿನದ ಪಾತ್ರ ನಿಜವಾಗ್ಲೂ ನಂದು, ಕಾಮಿಡಿ ಟ್ರ್ಯಾಕು.
ಹ್ಞೂ ಹ್ಞೂ
ಶಂಕರ್ ರಾವ್ ಅವರ ಮೂರನೇ ಹೆಂಡತಿಯಾಗಿ ಪಾತ್ರ ಅದು.
ಹ್ಞೂ ಹ್ಞೂ
ಆ ಸಿನಿಮಾ ಆ ಸಿನಿಮಾಯಿಂದ ನನಗೆ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯಿತು. ಹ್ಞೂ
ಅದಾಯಿತು. ಅದಾದಮೇಲೆ ರಾಮದಾಸ್ ನಾಯ್ಡು ಅವ್ರದ್ದು ಮೊಗ್ಗಿನ ಜಡೆ ಅಂತ ಒಂದು ಮಾಡಿದೆ.
ಕರೆಕ್ಟ್.
ಆಮೇಲೆ ಗಿರೀಶ್ ಕಾಸರವಳ್ಳಿ ಅವ್ರದ್ದು ನಾಯಿ ನೆರಳು ನಾಯಿ ನೆರಳು ಚಿತ್ರ ಮಾಡಿದೆ.
ನೈನ್ ಎರಡು ಮಾಡಿದ್ರಿ. ಹ್ಞೂ
ಈ ಥರ ಒಂದು ಮಧ್ಯ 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 ಮಾಡ್ತಾ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಟೂ ತೌಸಂಡ್ ಸಿಕ್ಸ್ನಲ್ಲಿ ಗಜ ಸಿನಿಮಾಗೆ ಗಜ ಸಿನಿಮಾಯಿಂದ ಕಾಲ್ ಬಂತು.
ಹ್ಞೂ
ನನಗೆ ಆ ಟೈಮಲ್ಲಿ ಪುಣ್ಯಕೋಟಿಯ ಬ್ರೇಕ್ ಇತ್ತು.
ಹ್ಞೂ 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 ಹ್ಞೂ
ಸೊ ಡೇಟ್ಸ್ ಏನು ಒಂಥರ ಎಲ್ಲ ಎಲ್ಲ ಕೂಡಿ ಬಂದರೆ ಹೇಗಾಗತ್ತೆ ಅನ್ನೋಕ್ಕೆ ಅದೊಂದು ಉದಾಹರಣೆ.
ಆಗುತ್ತೆ ಅನ್ನೋದಕ್ಕೆ ಅದನ್ನು ಹ್ಞೂ ಹ್ಞೂ
ಒಂದು ದಿನವೂ ಏನೂ ಕ್ಲಾಶ್ ಆಗದೆ ಗಜ ಸಿನಿಮಾ ಕಂಪ್ಲೀಟ್ ಆಯಿತು, ಮುಗಿಸ್ದೆ.
ಮುಗಿಸ್ಬಿಟ್ರಿ. ಹ್ಞೂ
ಅಲ್ಲಿಂದ ನಿಮಗೆ ಮೇಡಮ್ ತುಂಬ ಸಿನಿಮಾ ಬಂದ್ಬಿಡುತ್ತೆ, ನೀವು ಬ್ಯುಸಿ ಆಗ್ಬಿಡ್ತೀರಾ, ಸೀರಿಯಲ್ ಬಿಟ್ಬಿಡ್ತೀರಾ, ಈ ಇದೆಲ್ಲ ಕೇಳಿ ಒಂಥರ ಅಸೋಸಿಯೇಟ್ಗಳು ಇವ್ರದ್ದೆಲ್ಲ ಬೂಸ್ಟಿಂಗು ಇದೆಲ್ಲ ಹಾಗೆ ಇತ್ತು.
ಹ್ಞೂ ಕಾಮನ್ನಾಗಿ ಕೇಳಿಕ್ಕೆ. ಹ್ಞೂ ಹೌದೌದೌದು. ಹ್ಞೂ ಹ್ಞೂ
ಬಟ್ ಹಾಗೇನೋ ಬಿಟ್ಟು ನಾನೇನು ಸೀರಿಯಲ್ ಏನು ಬಿಡಲಿಲ್ಲ.
ಹ್ಞೂ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಸಿನಿಮಾ ಸೀರಿಯಲ್.
ಗಜ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು, ಬ್ಯಾಲೆನ್ಸ್ ಮಾಡಿ ಇದು ಹಂಡ್ರೆಡ್ ಡೇಸ್ ಆಯಿತು.
ಹ್ಞೂ
ಆಮೇಲೆ ಮಧ್ಯದಲ್ಲಿ ಯಾವ ಸಿನಿಮಾ ಬರುತ್ತೆ ನನಗೆ ಸೀರಿಯಲ್ ಇಲ್ಲದೆ ಇರೋ ಟೈಮಲ್ಲಿ ಅದನ್ನು ಮಾಡ್ಕೊಂಡು ಹಾಗೇ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದೆ.
ಹ್ಞೂ
ನನಗೆ ನನಗೆ ಜ್ಞಾಪಕ ಇರೋ ಪ್ರಕಾರ ನಾನು ಪದ್ಮಾವತಿ ಸೀರಿಯಲ್ವರೆಗೂ ಇದನ್ನೇ ಮಾಡ್ಕೊಂಡು ಬಂದೆ.
ಹ್ಞೂ ಹೌದು ಹೌದು.
ಕಲರ್ಸಲ್ಲೇ ಪದ್ಮಾವತಿ ಅಂತ ಒಂದು ಸೀರಿಯಲ್ ಮಾಡಿದ್ವಿ, ಅದು ಮತ್ತು ಆನಂದ ಭೈರವಿ ಇದೆಲ್ಲ ಮಾ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ, ಉದಯ ಟಿ ವಿನಲ್ಲಿ ಸರಿಗಮಪ ಇದೆಲ್ಲ ಮಾಡ್ತಾ ಹೋದಾಗ ನಮಗೆ ಒಂಥರ ನನಗೆ ಟೈಮ್ ಮ್ಯಾನೇಜ್ಮೆಂಟು ಇಲ್ಲ, ಇದಾಗ್ತಾ ಇಲ್ಲ ಅನ್ನೋದು ತಲೆಗೆ ಬಂತು, ಆಗ್ತಾಯಿಲ್ಲ, ಸಿನಿಮಾಲಿ ಬ್ಯುಸಿ ಆಗ್ತಾ ಹೋದೆ.
ಹ್ಞೂ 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 ಗೊತ್ತಾಯಿತು. ಹ್ಞೂ ಇಲ್ಲಿ ಬ್ಯುಸಿ ಹೋದ್ರಿ ಸಿನಿಮಾದಲ್ಲಿ. ಹ್ಞೂ
ಒಳ್ಳೊಳ್ಳೆ ಪಾತ್ರಗಳು ಬರ್ತಾ ಹೋಯಿತು.
ಹ್ಞೂ
ಸೊ ನೋಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಬ್ರೇಕ್ ತೊಗೋಬೋದೇನೋ ಅಂತ ಸೀರಿಯಲ್ಲಿಂದ ಬ್ರೇಕ್ ತೊಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಏಳು ವರ್ಷನೇ ಬ್ರೇಕ್ ತೊಗೊಂಡೆ.
ಏಳು ವರ್ಷ ತೊಗೊಂಡ್ರೆ ಸುಮಾರು ಏಳು ವರ್ಷಕ್ಕೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಿನಿಮಾ ಆಗೋಯ್ತು ಹೆಚ್ಚು ಕಮ್ಮಿ.
ಆಗೋಯ್ತು.
ವರ್ಷಕ್ಕೆ ಹತ್ತು ಹನ್ನೆರಡು ಸಿನಿಮಾ ಅಂದರೆ ಅದರಲ್ಲೂ ಎಲ್ಲ ಸಿನಿಮಾಗಳು ಅಮ್ಮನೇ ಆಗಿ ಕಾಣಿಸ್ಕೊಳ್ತೀರಿ.
ಹಾಂ, ಆಯಿತು. ಹಾಂ,
ಇದು ಹೆಂಗೆ ವರ್ಕ್ ಆಯಿತು ಅಂತ?
ಕೆಲವೊಬ್ರಿಗೆ ನಾನು ಹೇಳಿದ್ದೀನಿ ಸರ್.
ಹ್ಞೂ
ಅಂದರೆ ಒಂದೇನು ಅಂದರೆ ಸರ್, ಅಮ್ಮನ ಪಾತ್ರದ ಅವಶ್ಯಕತೆ ಇತ್ತು ಇತ್ತು ಒಂದು ಈಗಲೂ ಈಗಲೂ ಇದೆ.
ಹ್ಞೂ ನಿಜ ಹೌದು ಹೌದು, ಈಗಲೂ ಇದೆ, ಹ್ಞೂ
ನಾನು ಸಿನಿಮಾಗೆ ಎಂಟ್ರಾದಂಥ ಟೈಮಲ್ಲಿ ನಾನು ಹೀರೋಯಿನ್ ಆಗುವಂಥ ಏಜಲ್ಲಿ ಇರಲಿಲ್ಲ, ಅಂದರೆ ಆ ಇದು ಇರಲಿಲ್ಲ.
ಇರಲಿಲ್ಲ, ಕರೆಕ್ಟ್, ಹೌದು.
ಹಾಗನ್ಬಿಟ್ಟು ಈಗ ಬಿಸಿ ಬಿಸಿ ಎಲ್ಲ ಮಾಡಿದಾಗ ಇದು ತುಂಬ ಚಿಕ್ಕವರಲ್ವ ಇವರು ಅನ್ನೋ ಥರ ಅನ್ನಿಸ್ತಿತ್ತು.
ಹ್ಞೂ ಹ್ಞೂ ಫೀಲ್ ಆಗ್ತದೆ. ಹ್ಞೂ
ಬಟ್ ಬರ್ತಾ ಬರ್ತಾ ಏನಾಯಿತು, ಹುಡುಗರು ಚಿಕ್ಕವರೇ ಆಗಿ ಹೀರೋ ಆಗಕ್ಕೆ ಸ್ಟಾರ್ಟ್ ಆದರು.
ಹ್ಞೂ
ಅವಾಗೆಲ್ಲ ನಾವು ನಮ್ಗಳನ್ನೆಲ್ಲ ನಾನು, ಸಂಗೀತ, ವೀಣಾ ಸುಂದರ್, ನಾವೆಲ್ಲ ನಮ್ಮೆಲ್ಲರನ್ನೂ ಅಮ್ಮನಾಗಿ ಸ್ವೀಕರಿಸ್ಬಿಟ್ರು.
ಹ್ಞೂ ಹ್ಞೂ ನಮ್ಮನ್ನಾಗಿ ಸ್ವೀಕರಿಸ್ಬಿಟ್ರು, ಇಡೀ ಇಂಡಸ್ಟ್ರಿನೇ ಸ್ವೀಕರಿಸ್ತು.
<laughs> ಹೌದು.
<laughs> ಓಕೆ, ನೀವು ಆರಂಭದಲ್ಲಿ ಬಂದಾಗ ಅಮ್ಮನ ಪಾತ್ರ ಮಾಡೋಕ್ಕೆ ಶುರು ಮಾಡ್ತೀರಿ.
ಹ್ಞೂ
ಅದು ಬಿಟ್ಟು ಬೇರೆ ಪಾತ್ರ ಆ ಥರದ್ದು ಯೋಚನೆ ಇರಲಿಲ್ಲ ಅಂದರೆ ಆ ಪಾತ್ರ ನಾನು ಮಾಡಬೇಕಿತ್ತು, ಬರೀ ಅಮ್ಮ ಪಾತ್ರನೇ ಬರ್ತಾ ಇದೆ, ಇದು ಚೆನ್ನಾಗಿತ್ತು, ನೀವು ಯಾವತ್ತೂ ಅನಿಸ್ಲಿಲ್ವಾ ಅಂತ? ಅಂದರೆ ಬೇರೆ ಪಾತ್ರಕ್ಕೆ.
ಹ್ಞೂ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಅನಿಸಿಲ್ಲ ಸರ್,
ಹ್ಞೂ ಅನಿಸ್ಲಿಲ್ಲ ಅವತ್ತು. ಹ್ಞೂ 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 ಹ್ಞೂ
ಅನಿಸೇ ಇಲ್ಲ. ಯಾಕೆಂದರೆ ನೀವು ಯಾವುದೇ ಸಿನಿಮಾ ತಗೊಳ್ಳಿ, ಹಳೇದಾರ ತಗೊಳ್ಳಿ, ಹೊಸದಾರ ತಗೊಳ್ಳಿ, ಯಾವ್ದಾರ ತಗೊಳ್ಳಿ,
ಹ್ಞೂ ಹ್ಞೂ
ನಿಮ್ಗೆ ಎಲ್ಲೂ ಹೀರೋ, ಇದು ಸಿನಿಮಾನೇ ಹೀರೋ ಓರಿಯೆಂಟೆಡ್ ಮಾಧ್ಯಮ ಅಲ್ವಾ?
ಕರೆಕ್ಟ್,
ಈ ಹೀರೋ ಬಂದರೆ ಫ್ರೇಮಲ್ಲಿ ಸುತ್ತಲೂ ಯಾರಿದ್ರೂ ಕಾಣೋದಿಲ್ಲ ನಿಮಗೆ, ಕಾಣಲ್ಲ.
<laughs> ನಿಜ, ಆಬ್ವಿಯಸ್ಲಿ. ಹ್ಞೂ ಹ್ಞೂ ಹ್ಞೂ
ನನ್ನ ತಲೆಯಲ್ಲಿ ಏನಿತ್ತು ಅಂದರೆ, ಹೀರೋ ಮದರ್ ಆದರೆ ಇಲ್ಲ ಹೀರೋಯಿನ್ ಮದರ್ ಆದರೆ ನಾನು ಕಾಣಿಸ್ಕೋತೀನಿ ಫ್ರೇಮಲ್ಲಿ, ಇರ್ತೀನಿ ಹಾಂ ಅನ್ನೋದಿತ್ತು ನನ್ನ ತಲೆಯಲ್ಲಿ.
ಹ್ಞೂ ಕಾಣಿಸ್ಕೋತೀವಿ. ಓ, ಇದೊಂದು ಅಲ್ಲೊಂದು ಸ್ವಾರ್ಥ ಇದೆ. <laughs> ನಿಜ.
ಅದಲ್ಲದೆ ನಿಮಗೆ ಈ ಬೇರೆ ಏನು ಪಾತ್ರನೂ ಸೃಷ್ಟಿ ಆಗೋದಿಲ್ಲ.
ಹ್ಞೂ ಕರೆಕ್ಟ್.
ನಾನು ಗಜಾದಲ್ಲಿ ಅತ್ತಿಗೆ ಆಗಿ ಆ್ಯಕ್ಟ್ ಮಾಡಿದ್ದೀನಿ.
ಹ್ಞೂ
ಎಷ್ಟು ಸಿನಿಮಾದಲ್ಲಿ ಅತ್ತಿಗೆ ಪಾತ್ರ ನೀವು ಹೈಲೈಟ್ ಮಾಡ್ತೀರಿ?
ಕರೆಕ್ಟ್. ಹಿಂಗೆ ಹಿಂಗೆ ಬಂದು ಹೋಗಂತ ಪಾತ್ರ.
ಮಾಡಲ್ಲ. ಬರ್ತಾರೆ ಹೋಗ್ತಾರೆ, ಅತ್ತಿಗೆನೇ ಇರಲ್ಲ.
ಬಟ್ ಅಮ್ಮ ಅಂದರೆ ಹೀರೋ ಎಲ್ಲಿರ್ತಾನೆ ಅಲ್ಲಿ ಕ ಇದ್ದೇ ಇರ್ತೀರಿ ಆಬ್ವಿಯಸ್ಲಿ.
ಫಸ್ಟ್ ಹೀರೋ ಇದ್ದರೆ ಅಮ್ಮ ಇರ್ತಾರೆ, ಏನೋ ಒಂದು ಸೆಂಟಿಮೆಂಟ್ ಸೀನ್ ಇರುತ್ತೆ, ಒಂದು ಎಮೋಷ್ನಲ್ ಸೀನ್ ಇರುತ್ತೆ, ಇಲ್ಲ ಏನೋ ಒಂದು ಅಮ್ಮ ವಿತ್ ಇದು ಇರುತ್ತೆ, ಆ ಥರದ್ದು ನಡೆಯುತ್ತೆ.
ಕರೆಕ್ಟ್. ಹ್ಞೂ ಇಲ್ಲ ಸರಿಯಾಗಿ ಬೈಯೋ ಸೀನ್ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಅದರ್ವೈಸ್ ಅತ್ತಿಗೆ, ಅಕ್ಕ ಅಥವಾ ನೇಬರ್ ಈ ಥರದ್ದು ಏನು ಬೇಕಾದ್ರೆ ಮಾಡ್ಬೋದು, ಇಲ್ಲ ಅಂತಲ್ಲ.
ಹ್ಞೂ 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 ಹ್ಞೂ
ಆ ಪಾತ್ರ ಪವರ್ಫುಲ್ಲಾಗಿರಬೇಕು, ಚೆನ್ನಾಗಿ ಬರೆದಿರಬೇಕು ಅಷ್ಟೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಅತಿರಥ ಅಂತ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ನಾನು ಹೀರೋ ಮದರ್ ಅಲ್ಲ, ಬರೀ ಮದರ್ ಅಷ್ಟೆ.
ಹ್ಞೂ
ಒಂದೇ ಸೀನು ನಂದು, ಒಂದೇ ದಿನ ಶೂಟ್.
ಹ್ಞೂ ಹ್ಞೂ
ಬೆಳಗ್ಗೆ ಹೋದೆ, ಮೈಸೂರು ಹಾಸ್ಪಿಟ್ಲಲ್ಲಿ ಶೂಟ್ ಮಾಡಿದ್ರು ನಮ್ಮ ಮಹೇಶ್ ಸರ್ ಇವರು ಡೈರೆಕ್ಟ್ರು.
ಹ್ಞೂ
ಇಡೀ ದಿನ ನಮ್ಮದೇ ಶೂಟ್ ಅಷ್ಟೇ. ಐದು ಗಂಟೆಗೆ ನಾನು ವಾಪಸ್ ಬೆಂಗಳೂರು ಕಡೆ ಬರ ಹೊರಡೋಕ್ಕೆ ಸ್ಟಾರ್ಟ್ ಬಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾನಲ್ಲಿ ಆ ಸೀನ್ ತುಂಬ ಹೈಲೈಟ್ ಆಗಿದೆ.
ಹ್ಞೂ ಸೀನ್ ಆದ್ರೂನು.
ಹಾಂ, ಅತಿರಥ ಅನ್ನೋ ಸಿನಿಮಾದಲ್ಲಿ ಅಂಥ ಪಾತ್ರಕ್ಕೆ ನನಗೂ ನನಗೆ ಓಕೆ, ತೊಂದರೆ ಇಲ್ಲ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಒಂದಿನ ಶೂಟಿಂಗ್ ಕರಿತೀರಾ ಬರ್ತೀನಿ, ಬಟ್ ನನ್ನ ಪಾತ್ರ ಹೈಲೈಟ್ ಆಗಬೇಕು.
ಹ್ಞೂ ಕರೆಕ್ಟ್.
ಹ್ಞೂ ಹ್ಞೂ ಹಾಂ,
ಒಂದು ಏನೋ ಒಂದು ಅನಿಸ್ಬೇಕು, ನೋಡಿದವ್ರಿಗೂ ಅದು ಟಚ್ ಆಗಬೇಕು.
ಹೌದು ಹೌದು, ಆ ಥರ ಅಂತ ನಾನು ತಲೆಯಲ್ಲಿ ಇಟ್ಕೊಂಡು ಅದು ಹಾಗೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ ಜರ್ನಿ.
ಹ್ಞೂ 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 ಹ್ಞೂ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.